ನಾಗರಿಕ ಸಮಾಜವಾಗಿ ಬದಲಾಯಿಸುವಂಥದ್ದು ಮತ್ತು ಅದನ್ನು ಉಳಿಸುವಂಥದ್ದು, ಇದು ಪ್ರತಿಯೊಬ್ಬ ನಾಗರಿಕನ ಮೇಲೆ ಇರುವಂತಹ ಬಹಳ ದೊಡ್ಡ ಜವಾಬ್ದಾರಿ. ಪತ್ರಿಕೋದ್ಯಮ ಆ ನಿಟ್ಟಿನಲ್ಲಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವುದರ ಮೂಲಕ ಸದೃಢವಾದಂತಹ ಚಿಂತನೆಯ ಸಮಾಜವನ್ನು ಕಟ್ಟೋದ್ರಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸುತ್ತೆ. ಸೊ ಚಳವಳಿ ಚಿಂತನೆ ಅನ್ನುವಂತಹ ಪತ್ರಿಕೆ ಏನು ಬಿಡುಗಡೆ ಆಗ್ತಾ ಇದೆ, ಈಗ ಜನಮಾನಸಕ್ಕೆ ಇದು ತಲುಪಲಿ. ಈ ಪತ್ರಿಕೆಯಿಂದ ಸಮಾಜದ ಅಂಕುಡೊಂಕುಗಳು ಸರಿಯಾಗಲಿ, ನೂರಾರು ಓದುಗರನ್ನು, ಸಾವಿರಾರು ಈ ಪತ್ರಿಕೆಯ ಚಂದಾದಾರರನ್ನು ಹುಟ್ಟು ಹಾಕೋದ್ರ ಮೂಲಕ ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನು ಕೊಡಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ಈ ಪತ್ರಿಕಾ ಸಂಪಾದಕ ಮಂಡಳಿಗೆ ಮತ್ತು ಎಲ್ಲ ಬರಹಗಾರರಿಗೆ ಶುಭ ಕಾಮನೆಗಳನ್ನು ಹಾರೈಸ್ತೇನೆ.